ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತುಂಬಾ ಮಹತ್ವದ ವಿಷಯದ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಲೈಂಗಿಕ ಅತೃಪ್ತಿ ಮತ್ತು ಸಂಭೋಗದ ಸುಖವನ್ನು ಪಡೆಯಲು ಸಾಧ್ಯವಾಗದವರ ಸಮಸ್ಯೆ ಮತ್ತು ಅದರ ಪರಿಹಾರಗಳು. ಸಮಾಧಾನಕರ ಲೈಂಗಿಕ ಜೀವನವೆಂದರೆ ಕೇವಲ ದೈಹಿಕ ಕ್ರಿಯೆಯಲ್ಲ, ಅದು ಒಬ್ಬ ವ್ಯಕ್ತಿಯ ಆಂತರಿಕ ಸಂತೋಷ, ಮನಸ್ಸಿನ ನೆಮ್ಮದಿ ಮತ್ತು ದಾಂಪತ್ಯ ಜೀವನದ ಶಕ್ತಿಯ ಮೂಲವೂ ಆಗಿದೆ. ಆದರೆ ಬಹಳಷ್ಟು ಜನರು ಲೈಂಗಿಕ ಅತೃಪ್ತಿಯಿಂದ ಬಳಲುತ್ತಿದ್ದು, ಇದರ ಪರಿಣಾಮ ದಾಂಪತ್ಯ ಜೀವನದಲ್ಲಿ ಒಡನಾಡಿಯ ನಡುವಿನ ಭಿನ್ನಾಭಿಪ್ರಾಯಗಳು, ಜಗಳಗಳು ಹಾಗೂ ಬೇಸರವನ್ನುಂಟು ಮಾಡಬಹುದು. ಈ ವಿಡಿಯೋದಲ್ಲಿ ಲೈಂಗಿಕ ಅತೃಪ್ತಿಗೆ ಕಾರಣಗಳು, ಅದನ್ನು ಹೇಗೆ ಪರಿಹರಿಸಬಹುದು, ಸಂಭೋಗದ ಸುಖವನ್ನು ಹೇಗೆ ಹೆಚ್ಚಿಸಬಹುದು ಎಂಬ ಮಹತ್ವದ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. 1. ಲೈಂಗಿಕ ಅತೃಪ್ತಿಯ ಅರ್ಥ ಮತ್ತು ಅದರ ಪರಿಣಾಮಗಳು. ಲೈಂಗಿಕ ಅತೃಪ್ತಿ ಎಂದರೆ ವ್ಯಕ್ತಿಯ ಲೈಂಗಿಕ ಜೀವನದಲ್ಲಿ ತೃಪ್ತಿಯ ಕೊರತೆಯಾಗಿರುವುದು. ಇದು ಮಾನಸಿಕ, ಭಾವನಾತ್ಮಕ ಮತ್ತು ದೈಹಿಕ ಅಂಶಗಳಿಗೆ ಸಂಬಂಧಿಸಿದಂತೆ ಕಂಡುಬರುತ್ತದೆ. ಇದು ದಾಂಪತ್ಯ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಒಡನಾಡಿಯೊಂದಿಗಿನ ಸಂಬಂಧವನ್ನು ದುರ್ಬಲಗೊಳಿಸಬಹುದು. ಪ್ರಭಾವಗಳು: ಸಂಬಂಧದಲ್ಲಿ ವಿಚ್ಛೇದನ ಅಥವಾ ದೂರತನ, ಮಾನಸಿಕ ಒತ್ತಡ, ಕೋಪ, ಬೇಸರ, ಸೆಕ್ಸ್ ಕುರಿತು ಅಸಂತೋಷ ಮತ್ತು ಆಸಕ್ತಿ ಕಡಿಮೆಯಾಗುವುದು, ಆತ್ಮವಿಶ್ವಾಸದ ಕೊರತೆ. 2. ಲೈಂಗಿಕ ಅತೃಪ್ತಿಗೆ ಪ್ರಮುಖ ಕಾರಣಗಳು. ಲೈಂಗಿಕ ಅತೃಪ್ತಿಗೆ ಹಲವು ಕಾರಣಗಳಿವೆ. ಇವು ಶಾರೀರಿಕ ಅಥವಾ ಮಾನಸಿಕ ಆಗಿರಬಹುದು. ದೈಹಿಕ ಫಿಸಿಕಲ್ ಕಾರಣಗಳು: ಹಾರ್ಮೋನ್ ಅಸಮತೋಲನ, ಕಾಮನಾಭಾವನೆ ಕುಂದಿಸುವ ಆರೋಗ್ಯ ಸಮಸ್ಯೆಗಳು, ಡಯಾಬಿಟಿಸ್, ಹೃದಯ ರೋಗ, ರಕ್ತದೊತ್ತಡ, ಮೂಢನಂಬಿಕೆ ಮತ್ತು ಅಜ್ಞಾನ, ಯೋನಿಯ ಒಣತನ ಅಥವಾ ಶೀಘ್ರ ಸ್ಖಲನ, ಆಯಾಸ ಮತ್ತು ಶರೀರದ ಶಕ್ತಿಯ ಕೊರತೆ. ಮಾನಸಿಕ ಸೈಕಲಾಜಿಕಲ್ ಕಾರಣಗಳು: ಮನೋಭಾವ ಮತ್ತು ಒತ್ತಡ, ಅತಿಯಾಗಿ ಚಿಂತೆ ಮಾಡುವುದು, ಪೂರ್ವ ಅನುಭವದ ಶೋಕ, ಪಾಸ್ಟ್ ಟ್ರಾಮಾ, ಸೆಕ್ಸ್ ಬಗ್ಗೆ ತಪ್ಪು ನಂಬಿಕೆಗಳು, ಜೋಡಿಗಳ ನಡುವೆ ಭಾವನಾತ್ಮಕ ಅಂತರ. 3. ಸಂಭೋಗದ ಸುಖವನ್ನು ಹೆಚ್ಚಿಸುವ ಉಪಾಯಗಳು. ಸಂಭೋಗದ ಸುಖವನ್ನು ಹೆಚ್ಚಿಸಲು ಕೆಲವು ಸರಳ ಆದರೆ ಪರಿಣಾಮಕಾರಿ ವಿಧಾನಗಳಿವೆ. ಉತ್ತಮ ಸಂಬಂಧ ಮತ್ತು ಸಂವಹನ. ನಿಮ್ಮ ಸಂಗಾತಿಯೊಂದಿಗೆ ಲೈಂಗಿಕ ವಿಷಯಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿ. ಅವರ ಇಚ್ಛೆ, ಭಾವನೆ ಮತ್ತು ಆಸಕ್ತಿಗಳನ್ನು ತಿಳಿದುಕೊಳ್ಳಿ. ಇದು ಭಯ, ಆತಂಕವನ್ನು ಕಡಿಮೆ ಮಾಡುತ್ತದೆ. ಆರೋಗ್ಯಕರ ಆಹಾರ. ಹಾರ್ಮೋನ್ ಬದಲಾವಣೆ ಮತ್ತು ಶರೀರ ಶಕ್ತಿ ಹೆಚ್ಚಿಸಲು ಆರೋಗ್ಯಕರ ಆಹಾರ ಅತಿ ಮುಖ್ಯ. ಬೇದಾರು, ಡ್ರೈ ಫ್ರೂಟ್ಸ್, ಬಾದಾಮಿ, ಏಲಕ್ಕಿ, ಅಂಜೂರ, ಹಸಿರು ತರಕಾರಿ, ಮೆಂತೆ, ಕೊತ್ತಂಬರಿ. ಪ್ರೋಟೀನ್ ಆಹಾರವು ಮೊಟ್ಟೆ, ಮಾವಿನ ಹಣ್ಣಿನ ಹತ್ತಿರದ ಬೀಜ. ನೀರು, ಶರೀರದ ತಂಪಾಗಿಡಲು ಸಾಕಷ್ಟು ನೀರು ಕುಡಿಯುವುದು ಮುಖ್ಯ. ವ್ಯಾಯಾಮ ಮತ್ತು ಯೋಗ.
ಪ್ರತಿದಿನ 30 ನಿಮಿಷ ವ್ಯಾಯಾಮ ಅಥವಾ ಯೋಗ ಮಾಡುವುದು ಲೈಂಗಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಬಡ್ಡಾ ಕೋಣಾಸನ, ಭುಜಂಗಾಸನ, ಮಲಾಸನ ಇವು ಪುರುಷರಲ್ಲಿ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮಹಿಳೆಯರು ಕೇಗಲ್ ವ್ಯಾಯಾಮ ಮಾಡಿ ಪೆಲ್ವಿಕ್ ಮಸಲ್ಸ್ ಬಲಪಡಿಸಬಹುದು. ಮಾನಸಿಕ ಒತ್ತಡ ಕಡಿಮೆ ಮಾಡುವುದು. ಮಸಾಜ್, ಧ್ಯಾನ, ಸಂಗೀತ ಕೇಳುವುದು, ಸ್ನಾನ ಮಾಡುವುದು ಹೀಗೆ ಒತ್ತಡವನ್ನು ಕಡಿಮೆ ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಈ ಲೈಂಗಿಕ ತೃಪ್ತಿಗೆ ಸಂಭೋಗದ ಹೊಸ ವಿಧಾನಗಳು ಪ್ರಯತ್ನಿಸುವುದು. Foreplay, ಪ್ರೀತಿಸುವಿಕೆ ಸಂಭೋಗದ ಸುಖ ಹೆಚ್ಚಿಸಲು ಬಹಳ ಮುಖ್ಯ. ಮುಟ್ಟುವುದು, ಮುದ್ದು ನೀಡುವುದು, ಕಿವಿಯಲ್ಲಿ ಹತ್ತಿರ ಮಾತನಾಡುವುದು ಮುಂತಾದವು ಸಂಭೋಗದ ಉತ್ಸಾಹ ಹೆಚ್ಚಿಸುತ್ತದೆ. Kissing, body massage, Role-play ಹೀಗೆ ಹೊಸ ತಂತ್ರಗಳು ನಿಮ್ಮ ಅನುಭವವನ್ನು ಹೆಚ್ಚು ಮಧುರಗೊಳಿಸುತ್ತದೆ. 4. ಸಹಜ ಮತ್ತು ಮನೆಮದ್ದು ಪರಿಹಾರಗಳು. ಔಷಧಿಗಳ ಕಡೆಗೆ ಓಡಬೇಡಿ, ಮನೆಯಲ್ಲಿ ಪ್ರಯತ್ನಿಸಬಹುದಾದ ಕೆಲವು ಉತ್ತಮ ಮನೆಮದ್ದನ್ನು ಬಳಸಿಕೊಳ್ಳಿ. ಅಶ್ವಗಂಧ, ಇದು ಶರೀರದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಶಿಲಾಜಿತ್, ಪುರುಷರ ಲೈಂಗಿಕ ಸಾಮರ್ಥ್ಯ ಹೆಚ್ಚಿಸುವುದು. ನವಾನ ಮತ್ತು ಹಣ್ಣಿನ ಜ್ಯೂಸ್, ಇದರಿಂದ ಶಕ್ತಿ ಹೆಚ್ಚುತ್ತದೆ. ಮೆಂತೆ ಕಷಾಯ, ಇದು ಹಾರ್ಮೋನ್ ಅಸಮತೋಲನ ಸರಿಪಡಿಸುತ್ತದೆ. 5. ಲೈಂಗಿಕ ತೃಪ್ತಿಗೆ ಡಾಕ್ಟರ್ ಸಲಹೆ ಬೇಕೇ? ನಿಮಗೆ ಈ ಸಮಸ್ಯೆಗಳು ಇವೆಯೆಂದರೆ ವೈದ್ಯರನ್ನು ಭೇಟಿಯಾಗುವುದು ಒಳಿತು. ಶೀಘ್ರಸ್ಖಲನ ಸಮಸ್ಯೆ, ಪ್ರಿಮ್ಯಾಚರ್ ಇಜಾಕ್ಯುಲೇಷನ್. ಲೈಂಗಿಕ ತೃಪ್ತಿಯ ಕೊರತೆ 6 ತಿಂಗಳಿಗಿಂತ ಹೆಚ್ಚು ಕಾಲ ಇರುವುದು. ಲೈಂಗಿಕ ಆಸಕ್ತಿ ಕಡಿಮೆಯಾದರೆ. ಇರೆಕ್ಟೈಲ್ ಡಿಸ್ಫಂಕ್ಷನ್, ಶಿಶ್ನದ ಗಟ್ಟಿ ಹೊಂಗಲು ಸಮಸ್ಯೆ. 6. ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಪ್ರಭಾವ. ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಗಮನ ಕೊಟ್ಟರೆ ಲೈಂಗಿಕ ಜೀವನ ಸುಖಮಯವಾಗಬಹುದು. ಸಂತೋಷಕರ ಜೀವನವಿದ್ದರೆ ಲೈಂಗಿಕ ತೃಪ್ತಿಯೂ ಸಹ ಹೆಚ್ಚುತ್ತದೆ. 7. ಲೈಂಗಿಕ ಜೀವನ ಸುಖಕರವಾಗಿಸಲು ಮೌಲ್ಯಯುತ ಮನೋಭಾವನೆಗಳು. ಲೈಂಗಿಕ ತೃಪ್ತಿ ಕೇವಲ ದೈಹಿಕ ಕ್ರಿಯೆಯಲ್ಲ, ಅದು ಭಾವನಾತ್ಮಕ ಹಾಗೂ ಮಾನಸಿಕ ಸಂಪರ್ಕಕ್ಕೂ ತುಂಬಾ ಮುಖ್ಯವಾಗಿದೆ. ಸಾಕಷ್ಟು ದಂಪತಿಗಳು ಲೈಂಗಿಕ ತೃಪ್ತಿಯನ್ನು ಪಡೆಯಲು ಹೋರಾಟ ಮಾಡುತ್ತಾರೆ, ಆದರೆ ಸರಿಯಾದ ಮನೋಭಾವ ಮತ್ತು ಎಚ್ಚರಿಕೆಯಿಂದ ಇದನ್ನು ಸುಧಾರಿಸಬಹುದು. ಒಡನಾಡಿಯ ಭಾವನೆಗಳನ್ನು ಗೌರವಿಸುವುದು. ನೀವು ಮತ್ತು ನಿಮ್ಮ ಸಂಗಾತಿಯ ಭಾವನೆಗಳು ಲೈಂಗಿಕ ಜೀವನಕ್ಕೆ ಬಹಳ ಮುಖ್ಯ. ನಿಮ್ಮ ಸಂಗಾತಿ ಅಸಮಾಧಾನಗೊಂಡಿದ್ದರೆ ಅಥವಾ ಆಯಾಸಗೊಂಡಿದ್ದರೆ ಅವರನ್ನು ಒತ್ತಾಯಿಸಬೇಡಿ. ಪರಸ್ಪರ ಒಪ್ಪಿಗೆಯಿಂದ ಸಂಭೋಗದಲ್ಲಿ ತೊಡಗುವುದು ಮುಖ್ಯ. ಒಟ್ಟಿಗೆ ಹೊಸ ಅನುಭವಗಳನ್ನು ಅನ್ವೇಷಿಸುವುದು. ಪ್ರತಿದಿನ ಒಂದೇ ರೀತಿಯ ಲೈಂಗಿಕ ಜೀವನ ನಿರ್ಬಂಧಗೊಳ್ಳಬಾರದು. ಹೊಸ ತಂತ್ರಗಳನ್ನು, ಹೊಸ ಸ್ಥಿತಿಗಳನ್ನು ಮತ್ತು Role-play, fantasy, Dirty Talk ಹೀಗೆ ಹೊಸ ಅನುಭವಗಳನ್ನು ಸೇರಿಸಬಹುದು. ನಿರಂತರ ಕಲಿಯುವ ಮನೋಭಾವ. ಲೈಂಗಿಕತೆ ಬಗ್ಗೆ ಜ್ಞಾನ ಹೆಚ್ಚಿಸಿಕೊಂಡರೆ ಲೈಂಗಿಕ ತೃಪ್ತಿ ಹೆಚ್ಚು. ಇಂತಹ ವಿಷಯಗಳ ಬಗ್ಗೆ ಓದಲು, ಸಂತೋಷಕರ ಲೈಂಗಿಕ ಜೀವನವನ್ನು ಹೊಂದಿರುವ ದಂಪತಿಗಳಿಂದ ಕಲಿಯಲು ಹಿಂಜರಿಯಬೇಡಿ.
ತಪ್ಪು ನಂಬಿಕೆಗಳನ್ನು ತೊರೆದು ಮುಕ್ತ ಮನಸ್ಸಿನಿಂದ ಆನಂದಿಸಬೇಕು. ಜನರು ಲೈಂಗಿಕತೆಯ ಬಗ್ಗೆ ಮುಕ್ತವಾಗಿರುವುದಿಲ್ಲ, ಆದರೆ ಲೈಂಗಿಕತೆಯ ಬಗ್ಗೆ ತಿಳಿದರೆ ಮತ್ತು ಮುಕ್ತವಾಗಿ ಮಾತನಾಡಿದರೆ ಸಮಸ್ಯೆಗಳ ಪರಿಹಾರ ಸಹ ಸಾಧ್ಯ. ಮುಳ್ಳುಗವನನ್ನು ತೊರೆದು ಸಂತೋಷದಿಂದ ಮತ್ತು ನಂಬಿಕೆಯಿಂದ ಸಂಗಾತಿಯೊಂದಿಗೆ ಇರಬೇಕು. 8. ಪುರುಷರು ಮತ್ತು ಮಹಿಳೆಯರ ಲೈಂಗಿಕ ತೃಪ್ತಿಯ ವ್ಯತ್ಯಾಸ. ಪುರುಷರ ಮತ್ತು ಮಹಿಳೆಯರ ಲೈಂಗಿಕ ಇಚ್ಛೆ, ತೃಪ್ತಿ ಮತ್ತು ಭಾವನೆಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಪುರುಷರ ಲೈಂಗಿಕ ತೃಪ್ತಿ. ಪುರುಷರಿಗೆ ದೈಹಿಕ ಸಂಪರ್ಕ ತುಂಬಾ ಮುಖ್ಯ. ಅವರಿಗಾದಷ್ಟು ಬೇಗ ಲೈಂಗಿಕ ಸಂಭೋಗದ ಸಿದ್ಧತೆ ಆಗುತ್ತದೆ. ಶೀಘ್ರಸ್ಖಲನ ಅಥವಾ ಎರೆಕ್ಷನ್ ಸಮಸ್ಯೆ ಅವರು ಎದುರಿಸುವ ದೊಡ್ಡ ಸಮಸ್ಯೆ. ಮಹಿಳೆಯರ ಲೈಂಗಿಕ ತೃಪ್ತಿ. ಮಹಿಳೆಯರಿಗೆ ಭಾವನಾತ್ಮಕ ಸಂಪರ್ಕ ಬಹಳ ಮುಖ್ಯ. ಅವರು ಸಂಭೋಗಕ್ಕಾಗಿ ಸಮಯ ತೆಗೆದುಕೊಳ್ಳುತ್ತಾರೆ. Foreplay, ಮುಂಚಿನ ಹಂತಗಳು ಅವರ ಲೈಂಗಿಕ ತೃಪ್ತಿಗೆ ಮುಖ್ಯವಾದ ಅಂಶ. ಸುಖಕರ ಲೈಂಗಿಕ ಜೀವನಕ್ಕೆ ಓಪನ್ ಕಮ್ಯುನಿಕೇಷನ್ ಮುಖ್ಯ. ಪರಸ್ಪರ ಲೈಂಗಿಕ ಇಚ್ಛೆ ಮತ್ತು ಅವಶ್ಯಕತೆಗಳನ್ನು ಅರ್ಥ ಮಾಡಿಕೊಳ್ಳುವುದು. ಪುರುಷರು ಮತ್ತು ಮಹಿಳೆಯರು ಪರಸ್ಪರ ಏನನ್ನು ಬಯಸುತ್ತಾರೆ, ಅವರಿಗೆ ಯಾವ ರೀತಿಯ ಸಂತೋಷ ಬೇಕು ಎಂಬುದನ್ನು ತಿಳಿದುಕೊಳ್ಳುವುದು ಪರಸ್ಪರ ತೃಪ್ತಿಗೆ ಸಹಕಾರಿಯಾಗುತ್ತದೆ. 9. ಲೈಂಗಿಕ ಜೀವನ ಸುಧಾರಿಸಲು ತಂತ್ರಗಳು. Foreplay ಹೆಚ್ಚಿಸುವುದು. Foreplay ಮಹಿಳೆಯರಿಗೆ ಬಹಳ ಮುಖ್ಯ. ಪ್ರೀತಿಯ ಸ್ಪರ್ಶ, ಮುದ್ದು, ಮಸಾಜ್, ಕಿವಿಯಲ್ಲಿ ಮುದ್ದಾಗಿ ಮಾತನಾಡುವುದು, ಬೆನ್ನು ಒತ್ತುವುದು ಹೀಗೆ ಹಲವಾರು ವಿಧಾನಗಳಿವೆ. ಸ್ನೇಹಭಾವದ ಸಂಬಂಧ ಬೆಳೆಸುವುದು. ಲೈಂಗಿಕ ಜೀವನದ ಬದಲು ನೀವು ನಿಮ್ಮ ಸಂಗಾತಿಯೊಂದಿಗೆ ಸ್ನೇಹವನ್ನು ಬೆಳೆಸಿದರೆ ಲೈಂಗಿಕ ಸಂಬಂಧ ಸಹ ಸುಖಕರವಾಗಬಹುದು. ಲೈಂಗಿಕ ಜೀವನದ ನಿಜವಾದ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳುವುದು. ಲೈಂಗಿಕತೆ ಕೇವಲ ಸಂಭೋಗವಲ್ಲ, ಅದು ಪರಸ್ಪರ ಆತ್ಮೀಯತೆ, ಪ್ರೀತಿ, ಒಡನಾಟ, ಸಂವಹನ ಇವೆಲ್ಲವೂ ಸೇರಿ ಒಂದು ಸಂಪೂರ್ಣ ಅನುಭವವಾಗಬೇಕು. 10. ಲೈಂಗಿಕ ಅತೃಪ್ತಿಯನ್ನು ನಿವಾರಿಸಲು ಪಾಲಿಸಬೇಕಾದ ಕೆಲವು ನೀತಿಗಳು. 1. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಆರೋಗ್ಯಕರ ಆಹಾರ, ವ್ಯಾಯಾಮ, ಯೋಗ ಮಾಡುವುದು ಲೈಂಗಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. 2. ಸಂಭೋಗದ ಬಗ್ಗೆ ಮುಕ್ತ ಮನೋಭಾವ ಇರಲಿ. ನಿಮ್ಮ ಸಂಗಾತಿಯೊಂದಿಗೆ ಮುಕ್ತವಾಗಿ ಮಾತಾಡಿ. ನೀವು ಬಯಸುವುದನ್ನು ಹೇಳಲು ಹಿಂಜರಿಯಬೇಡಿ. 3. ಲೈಂಗಿಕ ಜೀವನವನ್ನು ಒತ್ತಡದಿಂದ ಮಾಡಬೇಡಿ. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿ. ಶಾಂತ ಮನಸ್ಸು ಲೈಂಗಿಕ ತೃಪ್ತಿಗೆ ಸಹಾಯಕ. 4. ಲೈಂಗಿಕ ಜೀವನದಲ್ಲಿ ಹೊಸತನ ತರುತ್ತೀರಿ. ಹೊಸ ತಂತ್ರಗಳು, ಹೊಸ ಅನುಭವಗಳು ನಿಮ್ಮ ಸಂಬಂಧವನ್ನು ಹೊಸ ಹುರುಪಿನಿಂದ ತುಂಬಬಹುದು. 5.
ಲೈಂಗಿಕ ತೃಪ್ತಿಯ ಕೊರತೆಯನ್ನು ನಿರ್ಲಕ್ಷಿಸಬೇಡಿ. ನಿಮಗೆ ಇದರಲ್ಲಿ ಸಮಸ್ಯೆ ಇದ್ದರೆ ವೈದ್ಯರನ್ನು ಅಥವಾ ಸೆಕ್ಸ್ ತಜ್ಞರನ್ನು ಸಂಪರ್ಕಿಸಿ. ಇದು ಸಹಜ ಮತ್ತು ಪರಿಹಾರ ಸಾಧ್ಯವಾದ ಸಮಸ್ಯೆಯಾಗಿರಬಹುದು. 11. ದಾಂಪತ್ಯದಲ್ಲಿ ಲೈಂಗಿಕ ಜೀವನ ಸುಂದರವಾಗಿಸಲು ಅಂತಿಮ ಸಲಹೆಗಳು. ಪ್ರೀತಿ ಮತ್ತು ಗೌರವ. ಲೈಂಗಿಕ ತೃಪ್ತಿ ಪ್ರೀತಿಯಿಂದ ಬರುತ್ತದೆ. ಸಂಭೋಗಕ್ಕೆ ಒತ್ತಡವಿಲ್ಲದೆ ಖುಷಿಯಿಂದ ತೊಡಗಬೇಕು. ಸಂಗಾತಿಯ ಆಸಕ್ತಿಗಳನ್ನು ಅರ್ಥಮಾಡಿಕೊಳ್ಳಿ ಮತ್ತು ಗೌರವಿಸಿ. ಆಹಾರ, ವ್ಯಾಯಾಮ ಮತ್ತು ಶಾರೀರಿಕ ಆರೋಗ್ಯಕ್ಕೆ ಹೆಚ್ಚಿನ ಗಮನ ಕೊಡಿ. ನೋಂದಣಿಯಿಲ್ಲದ ಮುಜುಗರವಿಲ್ಲದ ಸಂಭೋಗವನ್ನು ಆನಂದಿಸಿ. ನೀವು ಈ ವಿಡಿಯೋ ನೋಡಿ ಲೈಂಗಿಕ ತೃಪ್ತಿ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯಲು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಎಂದಾದರೆ ಶೇರ್ ಮಾಡಿ.